ನಮಸ್ಕಾರ ವೀಕ್ಷಕರೇ, Pratidhwani ಗೆ ಸ್ವಾಗತ. ಸಂತೋಷ್ ಲಾಡ್ ನೊಂದವರ, ಅಸಹಾಯಕರ, ನಿರ್ಗತಿಕರ ಪಾಲಿನ ಗಾಡ್. ಹೌದು, ಸಂತೋಷ್ ಲಾಡ್ ಈ ಹೆಸರು ಇಡೀ ಕರ್ನಾಟಕ ರಾಜ್ಯದಲ್ಲಿ ಚಿರಪರಿಚಿತವಾಗಿರುವ ಒಂದು ಹೆಸರಾಗಿರುವುದು ಎಲ್ರಿಗೂ ಗೊತ್ತಿರುವ ವಿಚಾರ. ರಾಜ್ಯದ ಕಾರ್ಮಿಕ ಸಚಿವರಾಗಿ ಆಪತ್ ಬಾಂಧವರು, ಕಾರ್ಮಿಕರ ಕಣ್ಮಣಿ ಅಂತಾನೆ ಹೇಳ್ಬಹುದಾಗಿದೆ. ಯಾಕಂದ್ರೆ ಅವರು ಕಾರ್ಮಿಕ ಸಚಿವರಾದ ನಂತರ ಈ ಕಾರ್ಮಿಕರ ಸಂಕಷ್ಟಗಳ ಬಗ್ಗೆ ಚರ್ಚಿಸಿ ಸಮಸ್ಯೆಗಳನ್ನ ಕಲೆ ಹಾಕಿ ಅವುಗಳನ್ನ ಪರಿಹರಿಸುವ ನಿಟ್ಟಿನಲ್ಲಿ ಒಂದು ಮಹತ್ವದ ಹೆಜ್ಜೆಯನ್ನ ಇಟ್ಟಿರುವ ಒಬ್ಬ ಹೆಮ್ಮೆಯ ಸಚಿವರಂದ್ರೆ ತಪ್ಪಾಗ್ಲಾರ್ದು. ತಾವು ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಿದಾಗಿನಿಂದಲೂ ಈವರೆಗೂ ಸಹ ನಿರಂತರವಾಗಿ ಅವಿರತವಾಗಿ ಕಾರ್ಮಿಕರ ಪರವಾಗಿ, ಕಾರ್ಮಿಕರ ಹಕ್ಕುಗಳಿಗಾಗಿ, ಕಾರ್ಮಿಕರ ಸಮಸ್ಯೆಗಳಿಗಾಗಿ ಸಾಕಷ್ಟು ಮಿಡಿಯುತ್ತಿರುವ ಒಬ್ಬ ನಾಯಕರಾಗಿರುವಂತದ್ದು ಅವರು. ಆದ್ರೆ ಸಂತೋಷ್ ಲಾಡ್ ಅವರು ಕಾರ್ಮಿಕರಿಗಾಗಿ ಸಾಕಷ್ಟು ಕಾರ್ಯಕ್ರಮಗಳನ್ನ ಜಾರಿಗೆ ತಂದಿದ್ದಾರೆ. ಕಾರ್ಮಿಕ ಇಲಾಖೆಯ ಮೂಲಕ ಕಾರ್ಮಿಕರ ಹಿತಕ್ಕಾಗಿ, ಕಾರ್ಮಿಕರಿಗಾಗಿ ಹಲವಾರು ಯೋಜನೆಗಳನ್ನ ಪ್ರಮುಖವಾಗಿ ತಂದಿದ್ದಾರೆ. ಅವರು ಕಾರ್ಮಿಕ ನಕಲಿ ಕಾರ್ಡ್ ರದ್ದತಿಯಿಂದ ಹಿಡಿದು ಉದ್ಯೋಗದಲ್ಲಿ ವಿಶೇಷ ಚೇತನರಿಗೆ, ಅಂದ್ರೆ ವಿಶೇಷ ಚೇತನರಿಗೆ ಉದ್ಯೋಗ ಹಾಗೂ ಶಿಕ್ಷಣದಲ್ಲಿ ಮೀಸಲಾತಿ ಕಲ್ಪಿಸುವವರೆಗೂ ಸಹ ಸಾಕಷ್ಟು ಅಮೂಲಾಗ್ರ ಬದಲಾವಣೆಗೆ ಸಚಿವ ಸಂತೋಷ್ ಲಾಡ್ ಅವರು ಕಾರಣರಾಗಿರುವಂತದ್ದು ಎಲ್ರಿಗೂ ಗೊತ್ತಿರುವ ವಿಚಾರ. ಹೌದು, ಸಚಿವ ಸಂತೋಷ್ ಲಾಡ್ ಅವರು ಕಾರ್ಮಿಕ ಇಲಾಖೆಯಲ್ಲಿ ಯಾವೆಲ್ಲ ಕಾರ್ಯಕ್ರಮಗಳನ್ನ ಜಾರಿಗೆ ತಂದಿದ್ದಾರೆ, ಯಾವೆಲ್ಲ ಒಂದು ನೂತನವಾದ ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ, ಯಾವೆಲ್ಲ ಕ್ರಮಗಳನ್ನ ಕೈಗೊಂಡಿದ್ದಾರೆ, ಕಾರ್ಮಿಕರ ಹಿತ ಕಾಪಾಡಲು, ಕಾರ್ಮಿಕರ ಒಂದು ಏಳಿಗೆಗಾಗಿ ಹೇಗೆಲ್ಲ ಶ್ರಮಿಸ್ತಾ ಇದ್ದಾರೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸರ್ಕಾರದ ಮಟ್ಟದಲ್ಲಿ ಹಲವಾರು ಇಲಾಖೆಗಳಿವೆ, ಆದ್ರೆ ಅವುಗಳ ಕಾರ್ಯವೈಖರಿ ಬದಲಿಗೆ ಕಾರ್ಮಿಕ ಇಲಾಖೆ ಕಾರ್ಯವೈಖರಿ ಸಾಕಷ್ಟು ಒಂದು ಗಮನ ಸೆಳೀತಾ ಇರುವಂತದ್ದು. ನನಗೆ ಇಂತಹದೇ ಒಂದು ಖಾತೆ ಬೇಕು, ನನಗೆ ಇದೇ ಒಂದು ಹುದ್ದೆ ಬೇಕು ಅನ್ನೋ ಒಂದು ಡಿಮಾಂಡ್, ಒಂದು ಬೇಡಿಕೆಯನ್ನು ಇಡ್ತಾ ಬರ್ತಾರೆ. ಆದರೆ ಸಂತೋಷ್ ಲಾಡ್ ಅವರು ನನಗೆ ಸೇವೆ ಮಾಡುವ ಒಂದು ಖಾತೆ ಕೊಡಬೇಕು, ನನಗೆ ಅಂದ್ರೆ ಜನರ ಸೇವೆ ಆಗ್ಲಿ ಕಾರ್ಮಿಕರ ಸೇವೆ ಆಗ್ಲಿ ಅದನ್ನು ಮಾಡೋ ಒಂದು ನಿಟ್ಟಿನಲ್ಲಿ ನಾನು ಕಾರ್ಯಪ್ರವೃತ್ತರಾಗಬೇಕು ಅಂತ ಒಂದು ಖಾತೆಯನ್ನ ನೀಡಬೇಕು ಅನ್ನೋ ಬೇಡಿಕೆಯನ್ನು ಸಹ ಸಂತೋಷ್ ಲಾಡ್ ಅವರು ಇಟ್ಟಿದ್ರು. ಅದೇ ರೀತಿಯಾಗಿ ಆ ಸೇವೆಯನ್ನ ಮಾಡ್ತಿದ್ದಾರೆ. ಅಂದ್ರೆ ರಾಜ್ಯ ಸರ್ಕಾರಕ್ಕೆ 2.5 ವರ್ಷ ತುಂಬಿತ್ತು. ಈ ಸಂದರ್ಭದಲ್ಲೂ ಸಹ ಸಂತೋಷ್ ಲಾಡ್ ಅವರು ತಮ್ಮದೇ ಆದ ರೀತಿಯಲ್ಲಿ ಕಾರ್ಮಿಕ ಇಲಾಖೆಗೆ ವೇಗ ನೀಡ್ತಾ ಇದ್ದಾರೆ. ಪ್ರಮುಖವಾಗಿ ಸಂತೋಷ್ ಲಾಡ್ ಅವರಿಗೆ ಕಾರ್ಮಿಕರ ಪರವಾಗಿ ಒಂದು ಕಾಳಜಿ ಇದೆ, ಕಾರ್ಮಿಕರ ಕಲ್ಯಾಣದ ಬಗ್ಗೆ ವಿಶೇಷವಾದ ಒಂದು ದೃಷ್ಟಿಕೋನವಿದೆ. ಜೊತೆಗೆ ಜನರ ಕಷ್ಟವನ್ನ ತೀರಾ ಹತ್ತಿರದಿಂದ ಒಬ್ಬ ಕಂಡಿರುವ ಒಬ್ಬ ಬಲ್ಲ ನಾಯಕರಾಗಿರುವಂತದ್ದು. ಪ್ರಮುಖವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಹಿಸಿದ ಕಾರ್ಮಿಕ ಇಲಾಖೆ ಈ ಜವಾಬ್ದಾರಿಯನ್ನು ಅತ್ಯಂತ ಸಮರ್ಥವಾಗಿ ನಿಭಾಯಿಸಿ ಮುನ್ನಡೆಯುತ್ತಿರುವ ಸಚಿವ ಸಂತೋಷ್ ಲಾಡ್ ಅವರು ಅಧಿಕಾರಿಗಳೊಂದಿಗೆ ನಿರಂತರವಾಗಿ ಇಲಾಖೆಯ ಜೊತೆ ಸಂಬಂಧವನ್ನು ಇಟ್ಕೊಂಡು, ಸಂಪರ್ಕವನ್ನು ಇಟ್ಕೊಂಡು, ಅಧಿಕಾರಿಗಳೊಂದಿಗೆ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ಪಡೆದು ಅದರ ಜೊತೆಗೆ ಸಭೆಯನ್ನ ಮಾಡಿ ಈ ಯೋಜನೆಗಳ ಕಾರ್ಯರೂಪಕ್ಕೆ ಸಾಕಷ್ಟು ಒಂದು ನಿಟ್ಟಿನಲ್ಲಿ ಶ್ರಮಿಸುತ್ತಿರುವ ನಾಯಕ ಸಚಿವ ಸಂತೋಷ್ ಲಾಡ್ ಅಂದ್ರೆ ಬಹುಶಃ ತಪ್ಪಾಗಲಾರದು. ಸಚಿವ ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ ಜಾರಿಗೆ ಬಂದ ಪ್ರಮುಖ ಕ್ರಾಂತಿಕಾರಕ ಕ್ರಮಗಳ ಬಗ್ಗೆ ನಾವು ನೋಡೋದಾದ್ರೆ, ಕಾರ್ಮಿಕರಿಗೆ ಕನಿಷ್ಠ ವೇತನ ನಿಗದಿ, ಕಡ್ಡಾಯ ಉಪಧನ ಜಾರಿ, ರಾಜ್ಯದಾದ್ಯಂತ 100 ಹೈಟೆಕ್ ಸರ್ಕಾರಿ ಆರೋಗ್ಯ ವಾಹನಗಳಿಗೆ ಚಾಲನೆ ನೀಡಿದ್ದು, ಅಂಬೇಡ್ಕರ್ ಕಾರ್ಮಿಕ ಸೇವಾ ಕೇಂದ್ರಗಳ ಸ್ಥಾಪನೆಗೆ ಕ್ರಮ ಕೈಗೊಂಡಿದ್ದು, ಜೊತೆಗೆ GIS mapping ಹಾಗೂ ವೈಜ್ಞಾನಿಕ ಸುಂಕ ಸಂಗ್ರಹ, ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆ, ಶ್ರಮಿಕ ವಸತಿ ಶಾಲೆಗಳ ಆರಂಭಕ್ಕೆ ಮುನ್ನುಡಿ, ಧಾರವಾಡ ಮತ್ತು ಮೈಸೂರಿನಲ್ಲಿ ಕೌಶಲ್ಯ ಕೇಂದ್ರಗಳ ಸ್ಥಾಪನೆಗೆ ವೇಗ ನೀಡಿದ್ದು, ಕರ್ನಾಟಕ ರಾಜ್ಯ ಗಿಗ್ ಕಾರ್ಮಿಕರ ವಿಮಾ ಯೋಜನೆ ಹಾಗೂ ಕ್ಷೇಮಾಭಿವೃದ್ಧಿ ಮಂಡಳಿಯನ್ನ ರಚನೆ ಮಾಡಿದ್ದು, ಜೊತೆಗೆ ಕರ್ನಾಟಕ ರಾಜ್ಯ ಸಿನಿಮಾ ಮತ್ತು ಸಾಂಸ್ಕೃತಿಕ ಕಾರ್ಯಕರ್ತರ ಕಲ್ಯಾಣಕ್ಕೆ ಮಸೂದೆಯನ್ನ ಜಾರಿಗೆ ತರ್ತಾ ಇರುವುದು, ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಅಪಘಾತ ಹಾಗೂ ಆರೋಗ್ಯ ಸಹಾಯ ನಿಧಿ, ಕರ್ನಾಟಕ ರಾಜ್ಯ ಖಾಸಗಿ ವಾಣಿಜ್ಯ ಸಾರಿಗೆ ಕಾರ್ಮಿಕರ ಅಪಘಾತ ಯೋಜನೆ, ಆಶಾದೀಪ ಯೋಜನೆ, ಋತುಚಕ್ರ ರಜೆ ನೀತಿ, ಮನೆಗೆಲಸದವರಿಗೆ ಕಲ್ಯಾಣಕ್ಕೆ ಮಸೂದೆ, ಅಂಗವಿಕಲರಿಗೆ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಮೀಸಲಾತಿ ಒದಗಿಸುವ ಮಸೂದೆ, ಹೀಗೆ ಕಾರ್ಮಿಕ ಇಲಾಖೆಯಲ್ಲಿ ಸಾಕಷ್ಟು ಯೋಜನೆಗಳನ್ನ ಜಾರಿಗೆ ತರುವಲ್ಲಿ, ಯೋಜನೆಗಳನ್ನ ಅನುಷ್ಠಾನಕ್ಕೆ ತರುವಲ್ಲಿ, ಯೋಜನೆಗಳನ್ನ ಕಾರ್ಮಿಕರ ಮನೆ ಬಾಗಿಲಿಗೆ ಮುಟ್ಟಿಸುವಲ್ಲಿ ಸಚಿವ ಸಂತೋಷ್ ಲಾಡ್ ಅವರ ಪಾತ್ರ ಅತ್ಯಂತ ಮಹತ್ವದ್ದಾಗಿರುವಂಥದ್ದು. ಈ ಎಲ್ಲ ಯೋಜನೆಗಳು ಹೇಗೆ ಜಾರಿ ಆಗ್ತವೆ, ಇವುಗಳಿಗೆ ಮಾನದಂಡವೇನು, ಇವುಗಳನ್ನ ಕಾರ್ಮಿಕರು ಯಾವ ರೀತಿಯಾಗಿ ಪಡೆಯಬಹುದು, ಇದಕ್ಕೆಲ್ಲ ಏನೆಲ್ಲ ಅರ್ಹತೆಗಳು ಇರ್ತವೆ ಅನ್ನೋದನ್ನ ನಾವು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡುವ ಒಂದು ಪ್ರಯತ್ನವನ್ನ ಮಾಡ್ತೀವಿ. ಶ್ರಮಿಕ ಬಂಧು ಸಂತೋಷ್ ಲಾಡ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.